ನೋಡಿ, ನಾವೇನು ಅಂದ್ಕೊಳ್ತೀವಿ ಅಂದರೆ ದೀಪಾವಳಿ ಬರಲಿ ಅವಾಗ ನಾನು ಸಂಭ್ರಮಿಸ್ತೀನಿ, ಅಥವಾ ಗಣೇಶ ಹಬ್ಬ ಬಂದರೆ ಆವಾಗ ನಾನು ಸಂಭ್ರಮಿಸ್ತೀನಿ ಅಂದ್ಬಿಟ್ಟು. ಅಂದರೆ ನೀವಾಗ ನೀವೇ ನಿಮ್ಮ ಸಂಭ್ರಮನ ಪೋಸ್ಟ್ಪೋನ್ ಮಾಡ್ತಾಯಿದ್ದೀರಿ. ಸೊ ಅದರ ಬದಲಾಗಿ ಪ್ರತಿದಿನ ಪ್ರತಿ ನಿಮಿಷ ನೀವು ನಿಮ್ಮ ಜೀವನನ ಸಂಭ್ರಮಿಸ್ಬೇಕು. ಹೇಗೆ ಸಂಭ್ರಮಿಸೋದು ಅಂತ ಹೇಳಿದ್ರೆ, ಪ್ರತಿದಿನ ಪ್ರತಿ ಕ್ಷಣ ನೀವು ನಿಮ್ಮ ಪಂಚ ಇಂದ್ರಿಯಗಳನ್ನು ಪ್ರತಿದಿನಾಗಲೂ ಅಷ್ಟೇ ಸ್ಯಾಟಿಸ್ಫೈ ಮಾಡಬೇಕು. ಒಂದು ರೀತಿಯಲ್ಲ ಒಂದು ರೀತಿ ನೀವು ಸ್ಯಾಟಿಸ್ಫೈ ಮಾಡ್ತಾ ಇರಬೇಕು. ಫಾರ್ ಎಕ್ಸಾಂಪಲ್, ಕಿವಿಗಳನ್ನು ನೀವು ಹೇಗೆ ಸ್ಯಾಟಿಸ್ಫೈ ಮಾಡೋದು? ನಿಮಗೆ ಇಷ್ಟವಾಗಿರೋ ಸಂಗೀತನ ಕೇಳಿ. ಯಾವ ಹಾಡುಗಳು ನಿಮ್ಗೆ ಇಷ್ಟನೋ ಅದನ್ನು ನೀವು ಪ್ರತಿದಿನವೂ ಅಷ್ಟೇ ಒಂದು ಪ್ರಜ್ಞಾಪೂರ್ವಕವಾಗಿ ಅದನ್ನು ಕೇಳೋದನ್ನು ಶುರು ಮಾಡಿ. ಆವಾಗ ಏನಾಗುತ್ತೆ, ನೀವು ಆ ಕ್ಷಣನ ಸಂಭ್ರಮಿಸ್ತೀರ. ಅರ್ಥ ಆಯ್ತಲ್ಲ? ಓ, ನಾವು ಸಂಭ್ರಮಿಸ್ಬೇಕಂದ್ರೆ ಬರೀ ಗಣೇಶ ಹಬ್ಬ ಬಂದಾಗ ಮಾತ್ರ ಸಂಭ್ರಮಿಸ್ತೀನಿ ಅಲ್ಲ, ಪ್ರತಿದಿನ ನೀವು ನಿಮ್ಮ ಜೀವನನ ಸಂಭ್ರಮಿಸ್ಬೇಕು. ಆಗಲೇ your life is gonna be a celebration ಅಲ್ವಾ? ಸೊ ಪ್ರತಿದಿನಾಗಲೂ ಅಷ್ಟೇ ನೀವು ನಿಮ್ಮ ಪಂಚ ಇಂದ್ರಿಯಗಳನ್ನು ಸ್ಯಾಟಿಸ್ಫೈ ಮಾಡೋದನ್ನು ನಾವು ಕಲಿಬೇಕು. ಓಕೆ, ಹಾಗೆ ಅಂದ್ಬಿಟ್ಟು ನಾನು ಯಾವುದೋ ಒಂದು ಒಳ್ಳೆ ಹಾಡನ್ನು ಕೇಳ್ತೀನಿ ಅಂತ ಅಲ್ಲ. ಸೊ ನಿಮಗೆ ಯಾವ್ದು ಇಷ್ಟ ಇದೆಯೋ, ಅಂದರೆ ನಿಮ್ಮ ಫೇವ್ರೆಟ್ ಸಾಂಗ್ಸ್ ಏನಿದೆಯೋ ಅದನ್ನು ನೀವು ಕೇಳಬೇಕು. Good song or bad song ಅಲ್ಲ, ನಿಮಗೆ ಅದು ಇಷ್ಟ ಆಗಿರಬೇಕು. ಫಾರ್ ಎಕ್ಸಾಂಪಲ್, ನನಗೆ ಯಾವುದೋ ಒಂದು ಹಾಡು ಇಷ್ಟ ಇರುತ್ತೆ, ಅದು ನಿಮ್ಗೆ ಇಷ್ಟ ಇಲ್ಲದೆ ಇರ್ಬೋದು, ನನಗದು ಒಳ್ಳೆಯ ಸಾಂಗ್ ಥರ ಅನ್ನಿಸ್ಬೋದು, ಅದು ನಿಮಗೆ ಅದು ಏನು ಬೋರಿಂಗ್ ಸಾಂಗ್ ಅಂತ ಅನ್ನಿಸ್ಬೋದು. ಸೊ ಹಾಗಾಗಿ ನೀವು ಜೀವನನ ಸಂಭ್ರಮಿಸ್ಬೇಕು ಅಂದರೆ ಪ್ರತಿದಿನಾಗಲೂ ಅಷ್ಟೇ ನಿಮಗೆ ಏನು ಇಷ್ಟ ಇದೆಯೋ ಅದನ್ನು ಕೇಳಬೇಕು. ಫಾರ್ ಎಕ್ಸಾಂಪಲ್, ನಿಮಗೆ ಯಾವುದೋ ಒಂದು ಹಾಡು ತುಂಬ ಇಷ್ಟ, that is your favourite song, ಅದನ್ನು ನೀವು ಪದೇ ಪದೇ ಕೇಳಿ. So make a list of your favourite songs. ನಿಮಗೆ ಆ ಸಾಂಗ್ಸನ್ನು ಕೇಳಿದ ತಕ್ಷಣ ನಿಮ್ಗೊಂದು ರೀತಿ ಉಲ್ಲಾಸ ಆಗುತ್ತೆ. ಪ್ರತಿಯೊಬ್ಬರಿಗೂ ಅಷ್ಟೇ, ಯಾವುದೋ ಒಂದು ಸಾಂಗನ್ನು ಕೇಳಿದ್ರೆ ಸಖತ್ ಖುಷಿ ಆಗುತ್ತೆ. ಸೊ ಆ ಥರ ನಿಮಗೆ ಇಷ್ಟವಾಗಿರೋ ಹಾಡುಗಳನ್ನು ಒಂದು ಲಿಸ್ಟ್ ಔಟ್ ಮಾಡಿಬಿಟ್ಟು ಪ್ರತಿದಿನ ಅದನ್ನು ಪದೇ ಪದೇ ಕೇಳಿ. ಓಕೆ, ಮತ್ತು ಹೊಸ ಹೊಸದನ್ನು ಲಿಸ್ಟಿಗೆ ಆ್ಯಡ್ ಮಾಡ್ತಾ ಹೋಗಿ. ಸೊ ನೀವು ಯಾವಾಗ ನಿಮ್ಮ ಪಂಚ ಇಂದ್ರಿಯಗಳನ್ನು ಸ್ಯಾಟಿಸ್ಫೈ ಮಾಡ್ತೀರೋ ಆಗ ಪ್ರತಿದಿನಾಗಲೂ ಅಷ್ಟೇ ನಿಮ್ಮ ಜೀವನ ಖುಷಿಯಿಂದ ತುಂಬಿರುತ್ತೆ. ಮತ್ತು ನೀವು you will start celebrating your life. ಹಾಗೆಯೇ ನಿಮ್ಮ ಕಿವಿಗಳನ್ನು, ಫಾರ್ ಎಕ್ಸಾಂಪಲ್, ನಿಮಗೆ ಯಾರ್ದೋ ಇದು ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಮಾತಾಡ್ತಾ ಇರೋರನ್ನ ಅವ್ರ ಮಾತುಗಳನ್ನು ಕೇಳಿದ್ರೆ ನಿಮಗೆ ಸಮಾಧಾನ ಆಗ್ತಾ ಇರುತ್ತೆ, ಅಥವಾ ಅವ್ರ ಮಾತು ಕೇಳಿದ್ರೆ ನಿಮಗೆ ತುಂಬ ಖುಷಿ ಆಗುತ್ತೆ. ಸೊ ಆ ಥರ ಟಾಕ್ಸನ್ನು ಪ್ರತಿದಿನ ಕೇಳಿ ಅಲ್ಲ. ಸೊ ನೀವು ಯಾವಾಗ ಅದನ್ನು ಕೇಳೋಕ್ಕೆ ಶುರು ಮಾಡ್ತೀರಿ, ಆಗ ನೀವು ತುಂಬಾ ಖುಷಿಯಿಂದ ಇರ್ತೀರಿ. ಸೊ ಹಾಗಾಗಿ ಕಾನ್ಷಿಯಸ್ ಆಗಿ, ಪ್ರಜ್ಞಾಪೂರ್ವಕವಾಗಿ ನಿಮಗೆ ಏನು ಇಷ್ಟ ಇದೆಯೋ ಅದನ್ನು ಕೇಳೋಕ್ಕೆ ಶುರು ಮಾಡಿ. ನಿಮ್ಗೇನು ಇಷ್ಟ ಇದೆಯೋ ಅದನ್ನು ಪ್ರತಿದಿನ ತಿನ್ನೋದಕ್ಕೆ ಶುರು ಮಾಡಿ. ನಿಮ್ಗೇನು ಇಷ್ಟ ಇದೆಯೋ ಅದನ್ನು ಪ್ರತಿದಿನ ನೋಡೋದಕ್ಕೆ ಶುರು ಮಾಡಿ. ನೋಡಿ, ಎಷ್ಟೊಂದು ಸಲ ನಿಮಗೆ ಪರ್ಟಿಕ್ಯುಲರ್ ಮೂವೀಸ್ ನೋಡೋಕ್ಕೆ ಇಷ್ಟ, ಸೊ ಅದನ್ನು ಎಂಜಾಯ್ ಮಾಡಿ ಅಲ್ಲ. ಸೊ ಅದನ್ನು ನೀವು ಯಾವಾಗ ಎಂಜಾಯ್ ಮಾಡ್ತೀರೋ ಆವತ್ತಿನ ದಿನ ನಿಮ್ಗೆ ಚೆನ್ನಾಗಿರುತ್ತೆ. ಸೊ ಅದೇ ರೀತಿ ನಿಮಗೆ ಪ್ರಕೃತಿ ಜೊತೆ ಇರಬೇಕು ಅಂತ ಇಷ್ಟ ಆದರೆ ಪ್ರತಿದಿನ ಒಂದು ಪಾರ್ಕಿಗೆ ಹೋಗಿ, ಅಥವಾ ನಿಯರ್ ಬೈ ಯಾವ್ದಾರೋ ಒಂದು ಫಾರೆಸ್ಟ್ ಇದ್ದರೆ ಅಲ್ಲಿಗೆ ಹೋಗಿ ನೋಡಿ, ಅಥವಾ ಆಕಾಶ ನೋಡಿ, ಅಥವಾ ನಿಮಗೆ ಪದೇ ವೆರಿ ಫ್ರೀಕ್ವೆಂಟಾಗಿ ನೀವು ಬೀಚ್ಗಳಿಗೆ ಹೋಗಿ ಅಲ್ಲಿ ಅಲೆಗಳೇನು ಬರ್ತಾ ಇರುತ್ತೆ, ಅಂದರೆ ವೇವ್ಸ್ ಬರ್ತಾ ಇರುತ್ತೆ, ಅದನ್ನು ನೋಡಿ. ಸೊ ಅಥವಾ ಒಂದು ಸಮುದ್ರದ ಹತ್ರ ಹೋಗಿ, ಅಥವಾ ಒಂದು ಬೆಟ್ಟದ ಹತ್ರ ಹೋಗಿ, ಪರ್ವತದ ಹತ್ರ ಹೋಗಿ ಅದನ್ನು ವಾಚ್ ಮಾಡಿ. ಸೊ ಈ ಥರ ನೀವು ಯಾವಾಗ ಪ್ರತಿದಿನ ಯಾವುದಾದ್ರೂ ಒಂದು ರೀತಿ ನಿಮ್ಮ ಪಂಚ ಇಂದ್ರಿಯಗಳನ್ನು ಸ್ಯಾಟಿಸ್ಫೈ ಮಾಡ್ತಾ ಹೋಗ್ತೀರಿ, ಆಗ ನಿಮ್ಮ ಜೀವನ ಪಾಸಿಟಿವ್ ಆಗ್ತಾ ಹೋಗುತ್ತೆ. ಮತ್ತು ನಿಮಗೆ ಗೊತ್ತಿಲ್ಲದೆ ಇರೋ ಥರ ನೀವು ಪ್ರತಿದಿನ ಸಂಭ್ರಮಿಸ್ತಾ ಇರ್ತೀರಿ. You will be celebrating daily.